ಎಲ್ಲ ನಮ್ಮ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ನಮ್ಮ ಯುಗಾದಿಯ ಶುಭಾಶಯವನ್ನು ಸಲ್ಲಿಸ್ತಾ, ಈ ಒಂದು ಚುನಾವಣೆಯ ಪರ್ವಕಾಲದಲ್ಲಿ ನಮ್ಮ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಚುನಾವಣೆ ಅಂದರೆ ಫೆಸ್ಟಿವಲ್ ಆಫ್ the democracy ಅಂತ ಹೇಳಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂಥ ನಮ್ಮೆಲ್ಲ ಬಂಧುಗಳೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಸುಮಾರು ಮುನ್ನೂರು ದಿವಸಗಳಾಯಿತು. ಆ ಮುನ್ನೂರು ದಿವಸದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಚುನಾವಣಾ ಸಂದರ್ಭದಲ್ಲಿ ಬಹಳಷ್ಟು ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆಗಳನ್ನು ಮಾಡಿದರು. ಆ ಘೋಷಣೆಗಳಿಗೆ ಅನುದಾನವನ್ನು ಹಂಚಿಕೆ ಮಾಡಲಿಕ್ಕೆ ಒಂದು ವರ್ಷದ ಮಟ್ಟಿಗೆ ಯಾವುದೇ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ, ವ್ಯಕ್ತಿಗತವಾಗಿ ನಮ್ಮ ಆ ಒಂದು ಪ್ರಣಾಳಿಕೆಯಲ್ಲಿರುವಂಥ ವಿಚಾರಕ್ಕೆ ಒತ್ತು ಕೊಟ್ಟು ನಾವು ಅನುದಾನ ಹೊಂದಿಸಿಕೊಳ್ಬೇಕಾಗಿದೆ ಅಂತ ಹೇಳುವಂಥ ಮಾತನ್ನು ಉಲ್ಲೇಖ ಮಾಡಿದರು. ಅದಕ್ಕೆ ಎಲ್ಲ ಶಾಸಕರು ಕೂಡ ಸಹಕಾರ ಮಾಡಬೇಕು ಅಂತೇಳಿ. ಆಗ ಕಾಂಗ್ರೆಸ್ ಶಾಸಕರೇ ಅಪಸ್ವರ ಎತ್ತಿದರು, ಅಭಿವೃದ್ಧಿ ಅನುದಾನ ಇಲ್ಲದೆ ನಮಗೆ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತೇಳಿ. ಇಂಥ ಒಂದು ಸಂದರ್ಭದಲ್ಲಿ ಪುತ್ತೂರಿನ ಶಾಸಕರು ಕೋಟಿ ಕೋಟಿ ಅನುದಾನಗಳು ಪುತ್ತೂರಿಗೆ ಹರಿದು ಬರ್ತಾ ಇದೆ, ಶಿಲಾನ್ಯಾಸ ಮಾಡಲಿಕ್ಕೆ ನನಗೆ ಸಮಯ ಇಲ್ಲ ಅಂತ ಹೇಳಿ ಸಾವಿರದ ನಾಲ್ನೂರ ಸಾವಿರದ ನಾಲ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ಕೋಟಿಯ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಪಟ್ಟಿ ಬಿಡುಗಡೆ ಮಾಡೋದು ಮಾತ್ರ ಅಲ್ಲ, ಆ ಪಟ್ಟಿಯನ್ನು ಒಬ್ಬ ಬಿ ಜೆ ಪಿ ಕಾರ್ಯಕರ್ತನ ಮನೆಗೆ ಚೆಂಡೆ ವಾದನದೊಟ್ಟಿಗೆ ಕೊಂಡೋಗಿ ಅದನ್ನು ಪ್ರದರ್ಶನ ಮಾಡುವಂಥ ಮತ್ತು ಬೆದರಿಕೆ ಒಡ್ಡುವಂಥ ಕೆಲಸವನ್ನು ಕೂಡ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಶಃ ಕಳೆದ ನಲವತ್ತು ವರ್ಷದಿಂದ ಆಗದಂಥ ಒಂದು ಕಾರ್ಯ, ಘನ ಕಾರ್ಯವನ್ನು ಪುತ್ತೂರಿನ ಶಾಸಕರು ಮತ್ತು ಅವರ ಬೆಂಬಲಿಗರು ಅವರ ಬೆಂಬಲಿಗರು ಮಾಡಿದನ್ನು ಪುತ್ತೂರಿನ ಶಾಸಕರು ಬೆಂಬಲಿಸಿ ಮತ್ತೆ ಆ ವ್ಯಕ್ತಿಗೆ ಬೆದರಿಕೆ ಒಡ್ಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಸಾವಿರದ ನಾಲ್ನೂರ ಎಪ್ಪತ್ನಾಲ್ಕು ಕೋಟಿ ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ಸಮಯದಲ್ಲಿ ಬಂತು ಅಂತೇಳಿ ಇವತ್ತು ಜನರಿಗೆ ಒಂದು ಮಾಹಿತಿಯ ಕೊರತೆ ಇದೆ.
ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ದುಡ್ಡಿಲ್ಲ ಅಂತ ಹೇಳ್ತಾರೆ, ಪುತ್ತೂರಿನ ಶಾಸಕರು ಕೋಟಿ ಕೋಟಿ ಅನುದಾನ ಬರ್ತದೆ ಅಂತ ಹೇಳ್ತಾರೆ. ಈ ಜಿಜ್ಞಾಸೆಗೆ ಒಂದು ಉತ್ತರ ಈಗ ಜನರಿಗೆ ಬೇಕಾಗಿದೆ. ಅದರ ಜೊತೆಯಲ್ಲಿ ಅವರು ಕೊಟ್ಟಂಥ ಪಟ್ಟಿ ನಿಮ್ಮ ಜೊತೆ ಇದೆ. ಈಗ ಅವರು ಏನೇನು ಕೊಟ್ಟಿದ್ದಾರೆ ಅಂತೇಳಿ ಅದನ್ನು ನಾನು ಉಲ್ಲೇಖ ಮಾಡಿದ್ದೇನೆ. ವಿಶೇಷವಾಗಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರದ ಅರವತ್ತು ಶೇಕಡ, ರಾಜ್ಯ ಸರ್ಕಾರದ ನಲವತ್ತು ಶೇಕಡ ಅನುದಾನದಲ್ಲಿ ಅನುಷ್ಠಾನಗೊಂಡಂಥ ಒಂದು ಯೋಜನೆ. ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಆದೇಶ ಆಗ್ತದೆ. ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಯಾವ ಸರ್ಕಾರ ಇತ್ತು, ಯಾರು ಶಾಸಕರಿದ್ದರು ಎನ್ನುವುದನ್ನು ಸ್ವಲ್ಪ ಸ್ಪಷ್ಟಪಡಿಸಬೇಕಲ್ಲ ಜನರಿಗೆ. ಅಷ್ಟು ದೊಡ್ಡ ಮೊತ್ತದಲ್ಲಿ ಸಾವಿರದ ಹತ್ತು ಕೋಟಿ ಅಂತ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಏಳ್ನೂರ ಎಂಬತ್ತು ಕೋಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಉಳಿದ ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಅನುದಾನ. ಆ ಮುನ್ನೂರ ಮೂವತ್ತೆರಡು ಕೋಟಿ ಮತ್ತು ಏಳ್ನೂರ ಎಂಬತ್ತು ಒಟ್ಟು ಸಾವಿರದ ಹನ್ನೆರಡು ಕೋಟಿ ರೂಪಾಯಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಕೇಂದ್ರ ಪುರಸ್ಕೃತ ಆ ಒಂದು ಕುಡಿಯುವ ನೀರಿನ ಯೋಜನೆ. ಅದನ್ನು ತಾನು ಮಾಡಿದಂಥ ಒಂದು ದೊಡ್ಡ ಸಾಧನೆ ಆ ಅಂತೇಳಿ ಬಿಂಬಿಸುವಂಥ ಕೆಲಸ ನಾನು ಕಂಡುಕೊಂಡಾಗಿ ಅವರ ಬ್ಯಾನರ್ನಲ್ಲಿ ನಾವು ಕಂಡುಕೊಂಡಿದ್ದೇವೆ. ಇನ್ನೊಂದು ಜಲಸಿರಿ ಯೋಜನೆ. ಜಲಸಿರಿ ಯೋಜನೆ ಎರಡು ಸರ್ಕಾರ ಇರುವಾಗ ಆಗಿದೆ. ಅದು ಸಂಜೀವ ಮಠಂದೂರು ಬರಬೇಕಿದ್ರೆ ಇಲ್ಲಿ ಮೈತ್ರಿ ಸರ್ಕಾರ ಇತ್ತು. ಆಗ ನೂರ ಹದಿಮೂರು ಕೋಟಿಯ ಪುತ್ತೂರು ನಗರದ ಜಲಸಿರಿ ಯೋಜನೆ, ಬಹುಶಃ ಅದು ಕೂಡ ಈ ಪಟ್ಟಿಯಲ್ಲಿದೆ, ಅದು ಕೂಡ ಇದೇ ಪಟ್ಟಿಯಲ್ಲಿದೆ. ಲೋಕೋಪಯೋಗಿ ಇಲಾಖೆ ಪುತ್ತೂರು ಉಪ್ಪಿನಂಗಡಿ ರಸ್ತೆ, ಅದು ಟೆಂಡರ್ ಆಗಿ ಮೊನ್ನೆ ಮುಗಿಯಬೇಕಿತ್ತು. ಅದಕ್ಕೆ ಮತ್ತೆ ಶಿಲಾನ್ಯಾಸ ಮಾಡಿ ನಾನು ಹೇಳಿದಂಥ, ನಾನು ತರಿಸಿದ್ದು, ನಮ್ಮ ಸರ್ಕಾರ ಮಾಡಿದಂಥ ಹೆಗ್ಗಳಿಕೆಯನ್ನು ಕೊಡ್ತಾರೆ. ನ್ಯಾಯಾಲಯದ್ದು ದ್ವಿತೀಯ ಹಂತದ ಇಪ್ಪತ್ತೈದು ಕೋಟಿದ್ದು, ಅದು ಇಪ್ಪತ್ತಾರು ಕೋಟಿ ತೊಂಬತ್ತು ಲಕ್ಷ ರೂಪಾಯಿದ್ದು ಆರು ಏಳು ಇಪ್ಪತ್ತೆರಡಕ್ಕೆ ಆದೇಶ ಆಗಿದೆ. ಆದೇಶ ಪ್ರತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಕರ್ವೇಲ್ ಸಬ್ಸ್ಟೇಷನ್ಗೆ ನಲವತ್ತು ಕೋಟಿ ಅಂತ ಕೊಟ್ಟಿದ್ದಾರೆ. ಇನ್ನೂ ಕೂಡ ಕಾಮಗಾರಿಗೆ ಚಾಲನೆಯೇ ಸಿಗಲಿಲ್ಲ, ಜಾಗ ರಿಸರ್ವೇಷನ್ ಆಗಿದೆ. ಸುನಿಲ್ ಕುಮಾರ್ ನಮ್ಮ ಮಂತ್ರಿಗಳಿರುವಾಗ ಆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ಹೀಗೆ ಬಿ ಜೆ ಪಿ ಸರ್ಕಾರ ಇರುವಾಗ, ಬಿ ಜೆ ಪಿ ಶಾಸಕರಿರುವಾಗ ಏನೇನು ಕಾಮಗಾರಿಗಳಾಗಿದೋ ಅದನ್ನು ನಾನು ಮಾಡಿದ್ದು ಅಂತೇಳುವಂಥ ಒಂದು ಕೆಲಸವನ್ನು ಇವತ್ತು ಮಾಡಿ ಬಿಂಬಿಸುವಂಥ ಕೆಲಸ ಪುತ್ತೂರಿನಲ್ಲಿ ಆಗ್ತಾ ಇದೆ. ಸುಳ್ಯದಲ್ಲಿ ಒಬ್ಬರು ಶಾಸಕರಿದ್ದಾರೆ, ಮಹಿಳೆ.
ಬಹುಶಃ ನಾನು ಕಂಡುಕೊಂಡಾಗೆ ಸುಳ್ಯದಲ್ಲಿ ಶಾಸಕರಿಲ್ಲ ಅಂತೇಳಿ ಬಿಂಬಿಸುವಂಥ ಕೆಲಸ ಕೂಡ ಪುತ್ತೂರಿನ ಶಾಸಕರು ಮಾಡ್ತಾ ಇದ್ದಾರೆ. ಆ ಸುಳ್ಯಕ್ಕೆ ಬಂದ ಅನುದಾನವನ್ನು ಹಿಂದೆ ಅಂಗಾರರು ಮ ಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಬಿಡುಗಡೆಗೊಳಿಸಿದಂಥ ಅನುದಾನ, ಡಿ ವಿ ಸದಾನಂದ ಗೌಡರು ನಮ್ಮ ಕೊಯಿಲದಲ್ಲಿ ಏನು ವೆಟರ್ನರಿ ಕಾಲೇಜನ್ನು ಆರಂಭ ಮಾಡಿ ಅವತ್ತು ಬಜೆಟಲ್ಲಿ ಘೋಷಣೆ ಮಾಡಿ ಆಮೇಲೆ ಆದಂಥ ಕಾಮಗಾರಿಗೆ ಬಿಡುಗಡೆದಂಥ ಅನುದಾನ, ಕೊಯಿಲದ ಸಬ್ಸ್ಟೇಷನ್ ಎಲ್ಲವೂ ಬಹುಶಃ ಅದು ಪುತ್ತೂರಿನ ಈ ಅನುದಾನದ ಪಟ್ಟಿಯಲ್ಲಿ ಇದೆ. ಸುಮಾರು ನಾಲ್ನೂರ ಎಂಬತ್ತ್ಮೂರು ಕೋಟಿ ಸುಳ್ಯದು ಕೂಡ ಪುತ್ತೂರಿಗೆ ಬಂದು ಸೇರಿದೆ, ಪುತ್ತೂರಿನ ಜನತೆಗೆ ಅದು ಸೇರಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ರೀತಿಯಾಗಿ ಒಂದು ಜನರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದು, ಬಿ ಜೆ ಪಿ ಸರ್ಕಾರ ಇರುವಾಗ ಕೋಟಿ ಕೋಟಿ ಅನುದಾನಗಳು ಮಾತಾಡ್ತಾ ಇದ್ವು, ಅಭಿವೃದ್ಧಿ ಅನುದಾನ ಮಾತಾಡ್ತಾ ಇದ್ವು, ಕಾಮಗಾರಿಗಳು ಮಾತಾಡ್ತಾ ಇದ್ವು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಕೋಟಿ ಕೋಟಿ ಮಾತಾಡ್ತಾ ಇದ್ದಾರೆ, ಕೆಲಸ ಮಾತಾಡ್ತಾ ಇಲ್ಲ. ಕೋಟಿ ಕೋಟಿ ಶಾಸಕರು ಮಾತಾಡ್ತಾ ಇದ್ದಾರೆ, ಬಿ ಜೆ ಪಿ ಇರುವಾಗ ಕೋಟಿ ಕೋಟಿ ಕೆಲಸಗಳು ಮಾತಾಡ್ತಾ ಇದ್ವು. ವ್ಯತ್ಯಾಸ ಇದು ಅಷ್ಟೇ, ಬೇರೆ ಏನಿಲ್ಲ. ಎಲ್ಲ ಚುನಾವಣೆ ಗಿಮಿಕ್. ಅದೇ ರೀತಿಯಲ್ಲಿ ಇದನ್ನು ಯಾರು ಪ್ರಶ್ನಿಸ್ತಾರೋ ಅವರಿಗೆ ಬೆದರಿಕೆ ಒಡ್ಡುವಂಥ ಕೆಲಸ, ಇದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕ ಮಾಡುವಂಥದ್ದಲ್ಲ. ಇದು ಅವರ ಘನತೆ ಗೌರವಕ್ಕೆ ಏನು ಹೆಚ್ಚಿಸುವಂಥ ಕೆಲಸ ಆಗುವುದಿಲ್ಲ. ಅವರು ಏನು ಕೆಲಸ ಮಾಡಿದಾರೋ ಅದನ್ನು ವಾಸ್ತವವಾಗಿ ಜನರ ಮುಂದೆ ಇಡುವಂಥ ಕೆಲಸ ಮಾಡಲಿ. ಸರ್ಕಾರದಿಂದ ಅವರು ಏನು ತಂದಿದ್ದಾರೋ ಅದನ್ನು ಜನರ ಮುಂದೆ ಪ ಅಂಕಿ ಸಂಖ್ಯೆ ದಾಖಲೆ ಸಮೇತ ಪ್ರಚುರಪಡಿಸುವಂಥ ಕೆಲಸ ಮಾಡಲಿ ಅಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ.
ಸರ್, ಈಗ ಶಾಸಕರು ಕಳೆದ ಅವರ ಅವಧಿ ಆರಂಭವಾದ ಕೆಲವೇ ಸಮಯದಲ್ಲಿ ಈ ಲೆಕ್ಕಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾ ಇದ್ರು. ಬಟ್ ಆ ಸಂದರ್ಭದಲ್ಲಿ ಬಿಜೆಪಿಯಿಂದ ಯಾವುದೇ ಪ್ರಖರವಾದ ಪ್ರತ್ಯುತ್ತರ ಬಂದಿರಲಿಲ್ಲ ನಾವು ಗಮನಿಸಿದಾಗ. ಈಗ ಚುನಾವಣೆ ಸಮಯದಲ್ಲಿ ನೀವು ಕೊಡ್ತಾ ಇದ್ದೀರಿ ಅಂದ್ರೆ ಇದರ ಅರ್ಥ ಏನು ಅಂತ?
ನೋಡಿ, ನಾವಿದನ್ನು ಸೀರಿಯಸ್ ಆಗಿ ತಗೊಳ್ಳಿಕ್ಕೆ ಕಾರಣ ಅಂದರೆ ಸಾವಿರದ ನಾಲ್ನೂರ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಇದನ್ನು ಬ್ಯಾನರ್ ಮಾಡಿ ಬಿ ಜೆ ಪಿಯ ಬೂತ್ ಅಧ್ಯಕ್ಷರ ಮನೆಗೆ ಚೆಂಡೆಯಲ್ಲಿ ಗೂಂಡಾಗಳನ್ನು ಕರ್ಕೊಂಡು ಹೋಗಿ ಮಾಡ್ತಾರಲ್ಲ, ಈ ಸಂದರ್ಭದಲ್ಲಿ ನಾವು ಸಹಿಸಿಕೊಳ್ಬೋದಾ?
ಎಪ್ಪತ್ತಾರು.
ಅವ್ರು ಹೇಳ್ತಾರಲ್ಲ, ನಲವತ್ತು ವರ್ಷದಲ್ಲಿ ಇಲ್ಲಿ ಏನಾಗಲಿಲ್ಲ ಅಂಥದ್ದನ್ನು ನಾನು ಮಾಡಿದ್ದೇನೆ. ವಿನಯ್ ಕುಮಾರ್ ಸೊರಕೆ ಏನು ಮಾಡಲಿಲ್ಲ ಹಾಗಾದರೆ ಇಲ್ಲಿ ಅವರದೇ ಪಾರ್ಟಿಯವರು. ಶಕುಂತಲಾ ಶೆಟ್ಟಿ ಏನು ಮಾಡಲಿಲ್ಲ, ಅವರದೇ ಪಾರ್ಟಿಯವರು. ಅವರ ಗುರು ಸದಾನಂದ ಗೌಡರು ಇಲ್ಲಿ ಏನು ಮಾಡಲಿಲ್ಲ. ಎಲ್ಲವನ್ನು ಹಾಗಾದರೆ ಈಗ ಮಾಡ್ತಾ ಇದ್ದಾರಾ? ಇದು ಕೂಡ ಅದಕ್ಕೆ ಸೇರ್ತದೆ. ಹಾಗಾದರೆ ಆ ನಲವತ್ತು ವರ್ಷದಲ್ಲಿ ಯಾವುದು ಆಗದ್ದು ಚೆಂಡೆಯೊಂದಿಗೆ. ಚೆಂಡೆ ಯಾವುದಕ್ಕೆ ಉಪಯೋಗ ಮಾಡ್ತೇವೆ ನಾವು? ಸ್ವಾಮಿಗಳು ಬರುವಾಗ, ದೇವಸ್ಥಾನದ ಪವಿತ್ರ ಕಾರ್ಯದಲ್ಲಿ, ಹೌದಾ?
ಇದು ಗೂಂಡಗಿರಿ ಮಾಡಲಿಕ್ಕೆ ಚೆಂಡೆ ನಮ್ಮ ಸಾಂಪ್ರದಾಯಿಕ ಇದನ್ನು ಉಪಯೋಗ ಮಾಡುದಾ?
ಅಲ್ಲ, ನಿಮ್ಮ ಮೌನ ಅವರಿಗೆ ಪ್ರೇರಣೆ ಆಯ್ತಾ ಅಂತ.
ನೂರಕ್ಕೆ ನೂರು.
ಈಗ ಜಲಸಿರಿಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಕಾಮಗಾರಿ ಪ್ರಾರಂಭ ಆಗಿ ಜನವರಿಯಲ್ಲಿ ಮುಗಿದಿದೆ ಅಂತ ಬರ್ತದೆ. ಮುಗಿದಿದಾ ಅಂತ ಜಲಸಿರಿ
ಯಾವುದು ಕೆಲಸ ಅವರದ್ದು ಒಂದಂಥದ್ದು. ಅವರಿಗೆ ಎರಡು ಮೂರು ಸಲ ನೋಟಿಸ್ ಆಗಿದೆ. ಅವರಿಗೆ ಇನ್ನೂ ಕೂಡ ಐದು ವರ್ಷ ಇದೆ ಮೇಂಟೆನೆನ್ಸ್ ಇದೆ ಅವರಿಗೆ. ಸುಮಾರು ನಲವತ್ತು ಕೋಟಿ ಹತ್ತಿರ ಹತ್ತಿರ ಇರಬೇಕು ಮೇಂಟೆನೆನ್ಸ್ಗೆ.
ಎಂಟು ವರ್ಷ ಎಂಟು ವರ್ಷ ಬಾಕಿ.
ಅದರಲ್ಲಿ ಇದೆ, ಕ್ಲಿಯರ್ ಇದೆ, ಅದರಲ್ಲಿ ಡಿಟೇಲ್ ಆಗಿದೆ. ಅವರೇ ಇನ್ನು ಮೇಂಟೈನ್ ಮಾಡುವುದು ಇಡೀ ಪುತ್ತೂರು ನಗರದ ಎಲ್ಲ ಜಲ ಕುಡಿಯುವ ನೀರಿನ ಯೋಜನೆಯನ್ನು ಅವರೇ ಇನ್ನು ಅನುಷ್ಠಾನ ಮಾಡುವಂಥದ್ದು. ಅದಕ್ಕೆ ಮೇಂಟೆನೆನ್ಸ್ ಗ್ರ್ಯಾಂಟ್ ಕೂಡ ನೂರ ಹದಿಮೂರು ಕೋಟಿಯಲ್ಲಿ ಇದೆ. ಕೆಲಸ ಅಪೂರ್ಣ, ಪೂರ್ತಿ ಆಗಲಿಲ್ಲ, ಅಪೂರ್ಣ ಅಪೂರ್ಣ.
ಪೂರ್ತಿ ಆಗಲಿಲ್ಲ, ಮುಗಿದಿದೆ ಅಂತ ಇದೆ.
ಈಗ ಮೊನ್ನೆ ಶಾಸಕರಲ್ಲಿ ಇದೇ ಪ್ರಶ್ನೆ ನಾವು ಕೇಳುವಾಗ, ಅಂದ್ರೆ ಹಿಂದಿನ ಸರ್ಕಾರದ ಅನುದಾನ ನೀವು ನಿಮ್ಮದು ಅಂತ ಹೇಳ್ತಾ ಇದ್ದೀರಂತೆ, ಯಾಕೆ ಅಂತ ಕೇಳುವಾಗ ಅವರು ಏನು ಉತ್ತರ ಕೊಡ್ತಾರೆ ಅಂತಂದ್ರೆ, ಅನೇ ಅನೇಕ ಅನುದಾನಗಳು ಹಿಂದಿನ ಶಾಸಕರ ಅವಧಿಯಲ್ಲಿ ಮಂಜೂರಾಗಿದ್ದು ನಿಜ, ಆದ್ರೆ ಅದು ಹಣ ಬಂದಿರಲಿಲ್ಲ, ಹಣ ಬರ್ತಾ ಕೊಡ್ತಾ ಇರೋದು ಈಗ ನಮ್ಮ ಸರ್ಕಾರ.
ನೋಡಿ, ಯಾವುದೇ ಒಂದು ಸರ್ಕಾರ ಯಾವುದೇ ಒಂದು ಕಾಮಗಾರಿಯನ್ನು ಬಿಡುಗಡೆ ಮಾಡಬೇಕಿದ್ರೆ, ಆದೇಶ ಮಾಡಬೇಕಿದ್ರೆ, ಗೌರ್ಮೆಂಟ್ ಜಿಯೋ ಆರ್ಡರ್ ಆಗಬೇಕಿದ್ರೆ ಡಿ ಪಿ ಆರ್ ಆಗಿ ಜಿಯೋ ಆರ್ಡರ್ ಆಗ್ತದೆ. ಅದು ಟೆಂಡರ್ ಹಂತಕ್ಕೆ ಹೋಗಬೇಕಿದ್ರೆ ಇಂತಿಷ್ಟು ಅಮೌಂಟನ್ನು ಅಲ್ಲಿ ಇಡಿ ಇಡಬೇಕಾಗ್ತದೆ. ಅದು ಇಡದೆ ಯಾವುದನ್ನು ಇಡಲಿಕ್ಕೆ ಆಗೋದಿಲ್ಲ, ಕಾಮಗಾರಿ ಮಾಡಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ಅದನ್ನು ಅಷ್ಟು ಕಾಮಗಾರಿಯನ್ನು ಅದಕ್ಕೆ ಹಣಕಾಸು ಇಲಾಖೆಯಿಂದ ಅನುಮತಿ ತೆಕ್ಕೊಂಡೇ ಮಾಡುವಂಥದ್ದು. ಕೆಲಸ ಆಗುವಾಗ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಹೋಗ್ಬೋದು. ಟೆಂಡರ್ ಪೀರಿಯಡ್ ಹದಿನೆಂಟು ತಿಂಗಳು, ಇಪ್ಪತ್ತು ತಿಂಗಳು ಕೊಡ್ತಾರೆ. ಕಾಮಗಾರಿಯ ಬಿಲ್ ಆಗೋದು ಕೊನೆಗೆ. ಆ ಕೊನೆಗೆ ಆಗುವಾಗ ಆ ಸರ್ಕಾರ ಉಂಟಾ ಇಲ್ವೋ ಅಂತ ಗೊತ್ತಿಲ್ಲ, ಮತ್ತೊಂದು ಸರ್ಕಾರವೂ ಬರ್ಬೋದು. ಆ ಸರ್ಕಾರದ ಕರ್ತವ್ಯ ಅದು.
ಓಕೆ
ಈಗ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಬಿ ಜೆ ಪಿ ಸರ್ಕಾರ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಸರಿಯಾ?
ಓಕೆ ಅಂದ್ರೆ ನೀವು ಹೇಳುದು ಅದು ಮಂಜೂರು ಯಾರು ಮಾಡಿದ್ದಾರೋ ಅವರ ಕ್ರೆಡಿಟ್ ಹೋಗ್ಬೇಕು, ಪ್ರೆಸೆಂಟ್ ಇರುವವರಿಗೆ ಅಲ್ಲ ಅಂತ
ಅವರಿಗೆ ಕ್ರೆಡಿಟ್ ಹೋಗುವಂಥದ್ದು ಅಲ್ಲ ಅದು. ಕೆಲ ಹಾಗೆ ಯಾವುದು
ಪ್ರೊಸೀಜರ್.
ಈಗ ಕೊಯಿಲ ವೆಟರ್ನರಿ ಕಾಲೇಜು ಸದಾನಂದ ಗೌಡರು ಬಜೆಟಲ್ಲಿ ಇಟ್ಟರು, ಅದನ್ನು ಮತ್ತೊಂದು ಬಜೆಟಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಆ ಬಜೆಟಲ್ಲಿ ಇಟ್ಟದ್ದು ಅನುಷ್ಠಾನ ಆಗ್ತದೆ. ಯಾರು ಅನುಷ್ಠಾನ ಮಾಡಿದರು? ಸಿದ್ದರಾಮಯ್ಯ. ಮತ್ತೆ ಅದಕ್ಕೆ ದುಡ್ಡು ಪ್ರೊವೈಡ್ ಮಾಡಿ ಅದನ್ನು ಅನುಷ್ಠಾನ ಮಾಡುವಂಥ ಸಂಗತಿಯನ್ನು ಮಾಡಿದರು, ಸರಿಯಲ್ಲ?
ಈಗ ಪುತ್ತೂರು ಬಿಜೆಪಿ ಒಂದು ಸಾಮಾಜಿಕ ಜಾಲತಾಣದ ಇದುಂಟಲ್ಲ, ಮಾಧ್ಯಮ ಇದಕ್ಕೆ ಅಂತ ಒಂದು ಗ್ರೂಪ್ ಮಾಡಿ ಇಟ್ಟಿದ್ದೀರಿ, ಅದು ನಿಮ್ಮ ಗಮನಕ್ಕೆ ಏನಾದರೂ ಉಂಟು ಅಧ್ಯಕ್ಷರಿಗೆ? ನೀವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಗ್ರೂಪ್ ಮಾಡಿದ್ದೀರಿ ಮಾಧ್ಯಮ ಅಂತೇಳಿ, Media ಅಂತ.
B J P press and media.
ಅದರದ್ದು ನಿಮ್ಗೆ ಏನಾದರೂ ಅದರಲ್ಲಿ ಯಾವುದಾದ್ರೂ ಒಂದು ಮಾಹಿತಿ ಆಗ್ತಾ ಇದೆಯಾ ಸರ್?
ಅಲ್ಲ, ಅದು ಸರಿ ಸರಿ ಅಲ್ಲ, ನಮ್ಮಿಂದ ನಮ್ಮಿಂದ ವ್ಯತ್ಯಾಸ ಆಗಿದೆ, ಸರಿಪಡಿಸ್ತೇವೆ
ಇಲ್ಲ, ಮೊನ್ನೆ ಜಿಲ್ಲಾಧ್ಯಕ್ಷರು ಬಂದಾಗ ಪುತ್ತೂರಿಗೆ
ಅಲ್ಲ, ಮಾಧ್ಯಮ ವಾಟ್ಸ್ಆಪ್
ಅದನ್ನು. ಅಲ್ಲ ಅಲ್ಲ
ಅಲ್ಲ, ಇದನ್ನು ನಾವು ಗೊಂದಲ.
ಅಂತ ಇದೆಯಾ
ಅಲ್ಲ ಅಲ್ಲ, ಸರಿ ಸರಿ ಸರಿ
ಇದು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಿಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೇವೆ.
ಕೆಲವು ವ್ಯಕ್ತಿಗಳಿಗೆ ಮಾತ್ರ ಮಾಹಿತಿಯನ್ನು ಕೊಡುವಂತ ಕೆಲಸ ಆಗ್ತಾ ಇದೆ.
ಇಲ್ಲ
ಮತ್ತೆ ಉಳಿದವರು ನಿಮ್ಮ ಬಿಜೆಪಿಗೆ ಉಲ್ಟಾ ಮರೀತಾರೆ ಅಂತ ಹೇಳುವಂತದನ್ನು ಹೊರಗಡೆ ಹೇಳುವಂಥದ್ದು.
ಅಥವಾ ಉಳಿದ ಮಾ- ಉಳಿದ ಮಾಧ್ಯಮಗಳು ಆ ಮಾಹಿತಿಯನ್ನು ಕೊಡುವುದಿಲ್ಲ ಅಂತ ಹೇಳುವಂತಹ ಒಂದು ಆರೋಪ.
ಇಲ್ಲ, ಈಗ ಈಗ
ಇದರಲ್ಲಿ ವಿಕ್ಟಿಮ್ ಆಗ್ತಾ ಇರುವುದು ಮಾಧ್ಯಮಗಳು.
ಸರಿ ಸರಿ ಅಲ್ಲ, ನಾವು ನಮ್ಮ ಗಮನಕ್ಕೆ ಬಂದಿದೆ, ಅದನ್ನು ಸೀರಿಯಸ್ ಆಗಿ ಯೋಚನೆ ಮಾಡಿದ್ದೇವೆ. ಇನ್ನೂ ಲೋಪ ಆಗದ ರೀತಿಯಲ್ಲಿ ಎಲ್ಲರಿಗೂ ಏಕಕಾಲದಲ್ಲಿ ಎಲ್ಲ ವಿಚಾರಗಳನ್ನು ಆ ಮಾಧ್ಯಮದ ಮುಖಾಂತರ ತಿಳಿಸುವಂಥ ಸಂಗತಿ, ಯಾರ್ಯಾರನ್ನು ಬಿಟ್ಟು ಹೋಗಿದೆ ಅದನ್ನು ಸೇರ್ಪಡೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಬಿಟ್ಟು ಹೋಗಿರೋರು ಸೇರಿಸಿ ಒಳ್ಳೆದಾಗ್ತದೆ.
ಹಾಂ
ಆ ಗ್ರೂಪಲ್ಲಿ ಗ್ರೂಪಲ್ಲಿ
ಅಲ್ಲ, ಗ್ರೂಪಲ್ಲಿ ಎಲ್ಲರೂ ಇದ್ದಾರೆ, ಅದಕ್ಕೆ
ಗುರು
ಮತ್ತೆ ಅದಕ್ಕೆ ಮಾಹಿತಿಯನ್ನು ಕರೆಕ್ಟ್ ಹಾಕುವ ಹಾಗೆ ಮಾಡಿ.
ಮಾಹಿತಿಯೇ ಬಿಡುವುದಿಲ್ಲ.
ಮಾಡ್ತೇವೆ,
ಸರ್, ಈಗ ಈ ಬೆದರಿಕೆ ಒಡ್ಡಿದ ಪ್ರಕರಣಕ್ಕೆ ಏನು ನಿಮ್ಮ ಹೋರಾಟ ಬೇರೆ ಏನಾದರೂ ಹೋರಾಟ ಮಾಡ್ತೀರಾ ಅಥವಾ ಈಗ ಮನವಿ ಎಲ್ಲ ಕೊಟ್ಟಿದ್ದೀರಿ
ಕಾದು ನೋಡಿ.
ಒಮ್ಮೆ ಅಭಿಯಾನ ಎಲ್ಲ ಕಾಣಿಸಿಕೊಂಡಿತ್ತು, ಮತ್ತೆ ಸೈಲೆಂಟ್ ಆಯಿತು, ಕಾಣುದಿಲ್ಲ ಅಂತ.
ಯಾವುದು ಅಭಿಯಾನ
ಲೆಕ್ಕ ಕೊಡಿ ಲೆಕ್ಕ ಕೊಡಿ ಅಭಿಯಾನ ಅಂತೆಲ್ಲ ಸಾಮಾಜಿಕ
ನೀವು ಮನವಿ ಎಲ್ಲ ಕೊಟ್ರಿ, ಹೋರಾಟದ ಸ್ವರೂಪ ಬೇರೆ ಇದೆಯಾ ಅಂತ?
ನೋ ನೋಡಿ, ನಾನು ಇದನ್ನು ಸ್ಪಷ್ಟವಾಗಿ ಹೇಳುವಂಥದ್ದು, ಈ ಸಾವಿರದ ನಾಲ್ನೂರ ಎಪ್ಪತ್ತೊಂಬತ್ತು ಕೋಟಿ ಇದ್ದು ಅವರ ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಆದರೆ ಯಾವಾಗ ಅದು ಆದೇಶ ಆಯಿತು, ಗೌರ್ಮೆಂಟ್ ಆರ್ಡರ್ ಆಯಿತು, ಯಾವಾಗ ಟೆಂಡರ್ ಆಯಿತು, ಈ ಪ್ರಕ್ರಿಯೆಯನ್ನು ಹೇಳಬೇಕಲ್ಲ, ಜನರಿಗೆ ಕ್ಲಿಯರ್ ಮಾಡಬೇಕಲ್ಲ, ಹೌದಲ್ವಾ? ಹಾಂ, ಇವತ್ತು ಸರ್ಕಾರಿ ನೌಕರಿಗೆ ಸಂಬಳ ಆಗ್ತಾ ಇಲ್ಲ, ಅಂಗನವಾಡಿಗಳಿಗೆ ಫುಡ್ ಸಪ್ಲೈ ಆಗ್ತಾ ಇಲ್ಲ, ಸರಿಯಾ? ಒಂದು ಕನಿಷ್ಠ ಅದು ಕಟ್ಟಕಡೆ ವ್ಯಕ್ತಿಗೆ ತಲುಪಬೇಕಾದಂಥ ಒಂದು ವ್ಯವಸ್ಥೆ, ಅದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಅಂಥದ್ರಲ್ಲಿ ಈ ಸಾವಿರ ಸಾವಿರ ಕೋಟಿ ಈ ಸರ್ಕಾರ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವೋ ಅಂತೇಳಿ, ಸರಿಯಲ್ಲ?
ಅದು ನಿನ್ನೆ ಕೇಸ್ ಅದು ನೀತಿ ಸಂಹಿತೆ ಉಲ್ಲಂಘನೆ ಆಗ್ತದೆ, ಅದರ ಬಗ್ಗೆ ಏನಾದರೂ ಕೇಸ್ ಆಗಿದೆ?
ಹಾಗೆ
ಅದರ ಬಗ್ಗೆ ಮತ್ತೆ ಹೇಳ್ತೇವೆ, ಸ್ಪಷ್ಟನೆ ಕೊಡ್ತೇವೆ, ಸ್ಪಷ್ಟನೆ ಕೊಡ್ತೇವೆ.
ಈಗ ನಿಮ್ಮ ಪ್ರೆಸ್ ನೋಟಲ್ಲಿ ಸರ್, ಅಶೋಕ್ ರೈ ಅವರು ಬಿಡುಗಡೆ ಮಾಡಿದ ಅನುದಾನ ನೂರ ನಾಲ್ಕು ಕೋಟಿ ಅಂತಿದೆ. ಇದು ಒಂದು ನೀವು ಹೇಳ್ತಿರೋ ಅಂತಿಮ ಲೆಕ್ಕ ಅಲ್ಲ.
ಅಲ್ಲ, ನಾವು ಅದರಲ್ಲಿ ನೋಡಿದ್ದು ಅದಕ್ಕೆ ಅದು ಅಷ್ಟು ಅಷ್ಟು ನಮಗೆ ಸಿಕ್ಕಿದ್ದು, ಅಷ್ಟು ಸಿಕ್ಕಿದ್ದು.
ಹೌದು, ಎಲ್ಲ ಮೈನಸ್ ಮಾಡುವಾಗ ಸಿಗ್ತದೆ.
ಹೇಳಿ,
ಅದೇ ಅದರಲ್ಲಿ ಕೊನೆಗೆ ಆಶ್ವಾಸನೆ ಅಂತ ಹೇಳಿ ಕೊಟ್ಟಿದ್ದೀರಿ, ಅದು ಅದು ಆಶ್ವಾಸನೆಯಾಗಿ ಉಳಿತದ ಅಂತ ಹೇಳಿ ಕೇಳಿದ್ದೀರಿ.
ಯಾವುದು ಆಶ್ವಾಸನೆಗಳು?
ಅದೇ ನೂರ ನಾಲ್ಕು ಕೋಟಿ ಇನ್ನು ಮಂಜೂರಾತಿ ಆಗಲಿಲ್ಲ ಅದು.
ನೋಡಿ, ಒಂದು ಸರ್ಕಾರ ವ್ಯವಸ್ಥೆ ಹೇಗಿದೆ ಅಂದರೆ, ಒಂದು ಸರ್ಕಾರ ಅಂತ ಇದೆ, ಇನ್ನೊಂದು ಇಲಾಖೆ ಅಂತ ಇದೆ, ಸರಿಯಾ? ಸರ್ಕಾರದಲ್ಲಿ ಒಂದು ಜಿ ಒ ಆಗ್ತದೆ, ಗೌರ್ಮೆಂಟ್ ಆರ್ಡರ್ ಆಗ್ತದೆ. ಮುಖ್ಯಮಂತ್ರಿಯಿಂದ ಒಂದು ಆರ್ಡರ್ ಆಗುವಂಥದ್ದು ಸರ್ಕಾರದ ಆದೇಶ, ಒಂದು ಮಂತ್ರಿಗಳಿಂದ ಆಗುವಂಥ ಸರ್ಕಾರದ ಆದೇಶ. ಅದು ಆದೇಶ ಆದ ಮೇಲೆ ಆ ಇಲಾಖೆಗಳಿಗೆ ಹೋಗ್ತದೆ. ಇಲಾಖೆಯವರು ಮತ್ತದಕ್ಕೆ ಡಿ ಪಿ ಆರ್ ರೆಡಿ ಮಾಡ್ತಾರೆ, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಹೇಳ್ತೇವೆ. ಆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿಯಾಗಿ ಆಮೇಲೆ ಅದಕ್ಕೆ ಅನುದಾನ ಇದಕ್ಕೆ ಹೊಂದಿಕೆ ಮಾಡ್ತಾರೆ. ಈ ಅನುದಾನ ಎಷ್ಟು ಇಟ್ಟಿದ್ದಾರೆ ಅದಕ್ಕೆ ಸರಿಯಾಗಿ ಹೊಂದಿಕೆ ಮಾಡ್ತಾರೆ, ಒಂದು ಹೆಚ್ಚು ಒಂದು ಕಡಿಮೆ ಏನಾದರೂ ಆಗ್ಬೋದು.
ಅದು ಡಿ ಪಿ ಆರ್ ಆಗಿ ಟೆಕ್ನಿಕಲ್ ಅಪ್ರೂವಲ್ಗೆ ಹೋಗ್ತದೆ. ಟೆಕ್ನಿಕಲ್ ಅಪ್ರೂವಲ್ ಆದ ಮೇಲೆ ಅದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗ್ತದೆ. ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆದ ಮೇಲೆ ಅದು ಟೆಂಡರಿಗೆ ಹೋಗ್ತದೆ. ಟೆಂಡರಿಗೆ ಹೋದ ಮೇಲೆ ಯಾವುದೋ ಒಬ್ಬ ವ್ಯಕ್ತಿ ಟೆಂಡರ್ ತಗೊಂಡು ಅದನ್ನು ಕೆಲಸ ಕಾರ್ಯಗಳನ್ನು ಮಾಡ್ತಾನೆ. ಇದು ಪ್ರೋಸೆಸ್, ಅರ್ಥ ಆಯ್ತಾ? ಟೆಂಡರ್ ಆಯಿತು ಅಂತ ಹೇಳಿದರೆ ನಾವು ಅದನ್ನು ಗ್ಯಾರಂಟಿ ಹೇಳ್ಬೋದು. ಕಳೆದ ಬಾರಿ ನಾನು ಶಾಸಕನಾಗಿದ್ದಾಗ ಕರ್ನಾಟಕ ಸರ್ಕಾರದ ನೀರಾವರಿ ನಿಗಮ ಐದು ಕೋಟಿ ರೂಪಾಯಿಯನ್ನು ಕೊಟ್ಟಿತ್ತು. ಮುಖ್ಯಮಂತ್ರಿಗಳು ನಮಗೆ ಸ್ಪೆಷಲ್ ಅನುದಾನ ಕೊಟ್ಟಿದ್ದರು. ಚೈಲ್ನ ತಿಮ್ಮಪ್ಪ ಶೆಟ್ಟಿ ಅವರು ಅವರು ಇವತ್ತು ಬರಬೇಕಿತ್ತು, ಬರಲಿಲ್ಲ. ಅವರು ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಅವರು ಮೂರು ಕೋಟಿ ರೂಪಾಯಿಯನ್ನು ನಮಗೆ ಕೊಟ್ಟಿದ್ದರು ಪುತ್ತೂರಿಗೆ. ಇನ್ನು ಎರಡು ಕೋಟಿ ಸ್ಪೆಷಲ್ ಗ್ರಾಂಟ್ ಅಂದರೆ ಹತ್ತು ಕೋಟಿ ರೂಪಾಯಿ ಬಂದಿತ್ತು, ಲಾಸ್ಟ್ ಮೂಮೆಂಟಿಗೆ ಬಂದಿತ್ತು. ಗೌರ್ಮೆಂಟ್ ಆರ್ಡರ್ ಆಯಿತು, ಜಿ ಒ ಆಯಿತು. ನಮ್ಮ ಸರ್ಕಾರ ಅವಧಿ ಮುಗಿಯಿತು, ಚುನಾವಣೆ ಆಯಿತು, ಕಾಂಗ್ರೆಸ್ ಸರ್ಕಾರ ಬಂತು. ಹತ್ತು ಕೋಟಿಯನ್ನು ಸಿದ್ದರಾಮಯ್ಯ ಅವರು ವಾಪಸ್ ತಗೊಂಡ್ರು. ಯಾವುದು? ಗೌರ್ಮೆಂಟ್ ಆರ್ಡರ್ ಅದನ್ನು ವಾಪಸ್ ತಗೊಂಡ್ರು, ಗೊತ್ತಾಯ್ತಾ? ಆದರೆ ಗೌರ್ಮೆಂಟ್ ಆರ್ಡರ್ ಆದರೆ ಅದು ಅಂತಿಮ ಅಲ್ಲ ಅಂತೇಳಿ ಆಯಿತು. ಸರಿಯಾ? ಸರಿಯಲ್ಲ?
ಟೆಂಡರ್
ಹ್ಞೂ
ಅಲ್ಲ, ಅದೇ ಇವರು ಅಶೋಕ್ ರೈಗಳು ಇನ್ನೊಂದು ಹೇಳಿದ್ರು ಮೊನ್ನೆ, ನೀವು ಹಿಂದಿನ ಕಾಮಗಾರಿಯ ಇದನ್ನು ನೀವು ಕ್ಲೇಮ್ ಮಾಡ್ತೀರಿ ಅಂತ ಕೇಳುವಾಗ, ಅದು ಶಾಸಕರ ನೆಲೆಯಲ್ಲಿ ನನಗೆ ಕೆಲವೊಂದು ಕಾಮಗಾರಿಗಳನ್ನು ಡೈವರ್ಟ್ ಮಾಡುವಂಥದ್ದು, ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ಇದೆ. ಅದು ನಾನು ಕೆಲವೊಂದಕ್ಕೆ ಮಾಡಲಿಲ್ಲ, ಕೆಲವೊಂದಕ್ಕೆ ಮಾಡಿದ್ದೇನೆ, ಹಾಗಾಗಿ ಅದು ನನ್ನ ಪರಮಾಧಿಕಾರ ಅನ್ನೋ ಅರ್ಥದಲ್ಲಿ, ಆ ಶಬ್ದ ಯೂಸ್ ಮಾಡಿಲ್ಲ, ಆ ಅರ್ಥದಲ್ಲಿ ಹೇಳಿದರು. ಅದು ಸರಿಯಾ ಅಂತ.
ನನಗೆ ಗೊತ್ತಿಲ್ಲ ಪರಮಾಧಿಕಾರಿ. ನಾನು ಶಾಸಕನಾಗಿದ್ದವ, ಶಾಸಕನಿಗೊಂದು ಇತಿಮಿತಿ ಇದೆ. ಕಾನೂನಿನ ಚೌಕಟ್ಟಲ್ಲಿ, ಸಂವಿಧಾನದ ಚೌಕಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಅದು ಅವರಲ್ಲಿ ನೀವು ಕೇಳಬೇಕಷ್ಟೇ ಆ ಪರಮಾಧಿಕಾರದ್ದು.
ಬದಲಾವಣೆಗೆ ಅವಕಾಶ ಇದೆಯಾ?
ಬದಲಾವಣೆಗೆ ಅವಕಾಶ ಉಂಟಾ ಒಂದು ಮಂಜೂರಾದ ಕಾಮಗಾರಿ?
ಒಂದು ಕಾಮಗಾರಿ ಮಂಜೂರಾಗಿ ಟೆಂಡರ್ ಆಗಿ ಅಲ್ಲಿ ತಾಂತ್ರಿಕ ಸಮಸ್ಯೆಗಳು, ಆಡಳಿತಾತ್ಮಕ ಸಮಸ್ಯೆಗಳು, ಆ ಸ್ಪಾಟಲ್ಲಿ ಕೆಲವು ಸಮಸ್ಯೆಗಳಿದ್ದರೆ ಅದನ್ನು ಬದಲಾವಣೆ ಮಾಡುವಂಥ ಕೆಲಸಗಳು ಆಗ್ತದೆ, ಮಾಡ್ಬೋದು.
ಈಗ ಬಿ ಒ ಆಫೀಸ್ ನೀವು ಒಂದು ಕಡೆ ಶಿಲಾನ್ಯಾಸ ಮಾಡಿದ್ದೀರಿ, ಈಗ ಅವರು ನನ್ನ ಸ್ಥಳ ಬದಲಾವಣೆ ಮಾಡಿದರು, ಅದರ ಬಗ್ಗೆ ನಿಮ್ಗೆ ಏನಾದರೂ ಆಕ್ಷೇಪಣೆ ಇದೆಯಾ?
ಏನು ಅಲ್ಲ, ನಾನು ನೀವು ಹೇಳಿದಿರಲ್ಲ ನನಗೆ ಪರಮಾಧಿಕಾರ ಇದೆ ಅಂತೇಳಿ, ಉತ್ತರ ನಿಮ್ಮಂದಲೇ ಬಂದಿದೆ.
ಈಗ ಚುನಾವಣೆಯ ಸಂದರ್ಭದಲ್ಲಿ ಮೆಡಿಕಲ್ ಕಾಲೇಜಿದ್ದು ಜೋರು ಇಶ್ಯೂ ಆಗಿತ್ತು. ಅದರ ನಂತರ ಈಗ ಬೆಡ್ ಏರಿಕೆ ಮಾಡುವ ಇದು ಪ್ರಕ್ರಿಯೆ ಕೂಡ ಆಗಲಿಲ್ಲ ಈಗ ಒಂದು
ಅಂದಾಜು
ಅಲ್ಲ, ಅದನ್ನು ನೀವೇ ಕೇಳಬೇಕು.
ವರ್ಷದಲ್ಲಿ.
ಕೆ ಎಂ ಎಫ್
ಒಂದು ಒಂದು ವರ್ಷದಲ್ಲಿ ಆಗದೇ ಇದ್ದರೆ ನಾನು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ ಅಂತೇಳಿ ನಾವು ಕೂಡ ಸೇರಿಸ್ಕೊಳ್ ಸೇರಿಕೊಳ್ತೇವೆ ಅದರಲ್ಲಿ ಪಾದಯಾತ್ರೆಯಲ್ಲಿ.
ಹತ್ತು ಸಾವಿರ ಜನ ಸೇರ್ತಾರೆ, ನೀವು ಸಹ ಸೇರ್ಕೊಳ್ತೀರಾ?
ಖಂಡಿತ ನಾವು ಖಂಡಿತ ಸೇರಿಕೊಳ್ತೇವೆ. ಪುತ್ತೂರಿನ ಅಭಿವೃದ್ಧಿಯಲ್ಲಿ ನಮ್ಮದು ಯಾವುದೇ ರಾಜಿ ಇಲ್ಲ. ಸಂಜೀವ ಮಠಂದೂರು ಮತ್ತು ಇಲ್ಲಿ ಕೂತವರನ್ನು ಸೇರಿಸಿಕೊಂಡು, ಸರಿ ಅಲ್ಲ ಅರುಣ್ರೆ? ಕರೆಕ್ಟ್. ರಾಜಿ ಇಲ್ಲ. ಅವರು ಪಾದಯಾತ್ರೆ ಹೋಗಿದ್ರೆ ನಾವು ಅವರ ಜೊತೆ ಜೊತೆ, ಯಾಕಂದರೆ ನಾವು ಪಾದಯಾತ್ರೆ ಮಾಡಿಯೇ ಎಲ್ಲ ಹೋರಾಟ ಮಾಡಿಯೇ ಬಂದವರು. ಅಡಿಗೆಗೆ ಸಂಪಾಜೆಯಿಂದ ಪುತ್ತೂರಿಗೆ ಇಲ್ಲಿ ಮಂಗಳೂರು ತನಕ ಮಾಡಿದ್ದೇವೆ, ಎತ್ತಿನ ಹೊಳೆಗೆ ಮಂಗಳೂರಿಂದ ಎತ್ತಿನ ಹೊಳೆ ತನಕ ಮಾಡಿದ್ದೇವೆ ಪಾದಯಾತ್ರೆ. ಈ ಒಂದು ಪಾದಯಾತ್ರೆಯಲ್ಲಿ ಸೇರಿಕೊಳ್ತೇವೆ ನಾವು, ಸರಿಯಲ್ಲ?
ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನಾದ್ರು ಪ್ರಚಾರ ಕಾರ್ಯಗಳು ಫಿಕ್ಸ್ ಆಗಿದೆ?
ಸಿದ್ಧತೆ
ಎಲ್ಲ ಹೇಗೆ?
ಜಿಲ್ಲಾಧ್ಯಕ್ಷರು.
ಇದು ಬೇರೆ ಮಾತಾಡ್ತಾರೆ ಅದರ ಬಗ್ಗೆ.
ಈಗ ಅಡಿಕೆ ಬೆಲೆ ಇದು ಧಾರಣೆ ಕುಸಿತ ಇದೆ, ಅದರ ಬಗ್ಗೆ ಏನಾದ್ರು?
ಈಗ ಧಾರಣೆ ಸ್ವಲ್ಪ ಏರಿಕೆ ಆಗಿದೆ ಅಡಿಕೆಯದ್ದು. ಅದರ ಬಗ್ಗೆ ನಾನು ಮೊನ್ನೆ ಒಂದು ಪ್ರೆಸ್ ಮಾಡಿದ್ದೇನೆ, ನೀವೇ ಹೇಳಿದ್ದೀರಿ. ಯಾಕಂದರೆ ಈಗ ಅಪ್ರಸ್ತುತ ಅಂತ ಕಾಣ್ತದೆ. ಧಾರಣೆಯಲ್ಲಿ ಏರಿಕೆ ಆಗುವಾಗ ನಾವು ಪುನಃ ಅದು ಸ್ವಲ್ಪ ಸೆನ್ಸಿಟಿವ್ ವಿಚಾರ, ಅಡಿಕೆ ಮಾರುಕಟ್ಟೆ ಸಣ್ಣ ವಿಚಾರ ಬಂದಾಗಲೂ ಅದು ದೊಡ್ಡ ಮಾರುಕಟ್ಟೆಯಲ್ಲಿ ಏರುಪೇರಾಗ್ತದೆ.
ಸರ್, ಈಗ ನಮ್ಮ ಜಿಲ್ಲೆಯ ಎಲ್ಲ ಮಂಡಲಗಳ ನೇಮಕ ಇತ್ತೀಚೆಗೆ ಆಯಿತು, ಪುತ್ತೂರದ್ದು ಮಾಡಿರಲಿಲ್ಲ, ಅದರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಮಾಡ್ತಾರೆ ಅದು.
ಹಾಲಿ ಅಧ್ಯಕ್ಷರೇ ಮುಂದುವರಿತಾರಾ?
ಜಿಲ್ಲ ಜಿಲ್ಲಾಧ್ಯಕ್ಷರು ಉತ್ತರ ಕೊಡ್ತಾರೆ ಅದಕ್ಕೆ. ಧನ್ಯವಾದಗಳು.
ಸರ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.